ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಒಂದು ತಿಂಗಳಿಂದ ನಾವು ಎರಡು ಸಾವಿರದ ಇಪ್ಪತ್ತೈದರ ಆಂಗ್ಲ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ದಿವಸ ಮೇಷರಾಶಿಯ ಬಗ್ಗೆ ಮತ್ತು ವೃಷಭ ರಾಶಿಯ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ಫಲಗಳನ್ನು ನೋಡಬಹುದು ಅಂತ ಹೇಳಿ ಅದರ ಬಗ್ಗೆ ಮೇಷ ಮತ್ತು ವೃಷಭ ರಾಶಿಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಇವತ್ತಿನ ದಿವಸ ಮೂರನೆಯ ರಾಶಿಯಾದ ಮಿಥುನ ರಾಶಿ, ಮಿಥುನ ರಾಶಿಯ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ಒಳ್ಳೆಯ ಶುಭ ಫಲಗಳು ಮತ್ತು ಮಿಶ್ರ ಫಲಗಳು ಏನೆಲ್ಲ ನಡೀಬೋದು ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಯ ಜನರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆಯ ಅದೃಷ್ಟವನ್ನು ತರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಹಿಂದೆ ನಾವು ಮೇಷ ಮತ್ತು ವೃಷಭ ರಾಶಿಯ ಬಗ್ಗೆ ತುಂಬ ಈ ಎರಡು ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ಕಾದು ನೋಡಬಹುದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆಯ ಶುಭ ಫಲಗಳು ನಡೀತಕ್ಕಂಥ ಸಮಯ ತುಂಬ ಚೆನ್ನಾಗಿದೆ ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಮುಂದಿನ ರಾಶಿ ಮಿಥುನ ರಾಶಿಯ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿದೆ ಅಂತೇಳಿ ಮತ್ತು ಅವರ ಮಿಥುನ ರಾಶಿಯವರ ವೃತ್ತಿ ಮತ್ತು ಆರ್ಥಿಕ ವಿಷಯದಲ್ಲಿ ಯಾವೆಲ್ಲ ಪ್ರಯೋಜನಗಳು, ಶೈಕ್ಷಣಿಕ ಮತ್ತು ಆರೋಗ್ಯ, ಉದ್ಯೋಗ ಆಗಿರ್ಬೋದು, ಕುಟುಂಬ, ವ್ಯಾಪಾರದಲ್ಲಾಗಿರ್ಬೋದು, ಏನೆಲ್ಲ ವಾರ್ಷಿಕ ಫಲ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ವಿಚಾರಗಳನ್ನು ನೋಡಿದಾಗ ಮೊದಲನೇದಾಗಿರ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಸ್ವಲ್ಪ ಆತ್ಮವಿಶ್ವಾಸ ಹೆಚ್ಚಾಗ್ತಕ್ಕಂಥದ್ದು ಕಾಣಬಹುದು ಅಂತೇಳಿ ಹೇಳಬಹುದು. ಮತ್ತು ಈ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಾರ್ಚ್ ನಂತರದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು.
ವಿಶೇಷ ಏನಪ್ಪ ಅಂದರೆ ಈ ಮಿಥುನ ರಾಶಿಯವರಿಗೆ ಶಿಕ್ಷಣಕ್ಕೆ ಸಂಬಂಧಿಸಿದ ಫಲಗಳ ಬಗ್ಗೆ ಒಳ್ಳೆಯ ಎಜುಕೇಷನ್ ಅಂತ ಹೇಳ್ತೀವಿ, ಹೈಯರ್ ಎಜುಕೇಷನ್ ಆಗ್ತಕ್ಕಂಥ ಸಂದರ್ಭಗಳು, ಆ ವಿದ್ಯೆಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳಿದ್ದಲ್ಲಿ ಒಳ್ಳೆಯ ಶುಭ ಫಲಗಳ ನಿರೀಕ್ಷಣೆಯನ್ನು ಖಂಡಿತವಾಗಿ ಮಾಡ್ಬೋದು ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಮ್ಮ ಶಿಕ್ಷಣದ ಬಗ್ಗೆ ಒಂದು ಪಾಸಿಟಿವ್ ರಿಸಲ್ಟ್ ಅಂತ ಏನು ಹೇಳ್ತೀವಿ, ಯಾರೆಲ್ಲ ಡಬಲ್ ಡಿಗ್ರಿ ಮಾಡಬೇಕು ಅಥವಾ ಇನ್ನೂ ಮುಂದಿನ ಹೆಚ್ಚಿನ ಅಧ್ಯಯನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಖಂಡಿತವಾಗಿ ಅವರಿಗೆ ಶಿಕ್ಷಣದ ಬಗ್ಗೆ ಒಳ್ಳೆಯ ಒಂದು ವಿಚಾರ ಸಿಗುತ್ತೆ ಅಂತೇಳಿ ಹೇಳಬಹುದು. ನಂತರ ಈ ಅವಧಿಯಲ್ಲಿ ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದನ್ನು ಕಮ್ಮಿ ಮಾಡಬೇಕು ಅಂತೇಳಿ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಮಿಥುನ ರಾಶಿಯವರಿಗೆ ಸ್ವಲ್ಪ ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಮಿಶ್ರ ಫಲಗಳನ್ನು ಕಾಣಬೇಕಾಗತ್ತೆ. ಹಾಗಾಗಿ ಯಾವುದೇ ರೀತಿಯ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಅಂತೇಳಿ ಹೇಳಬಹುದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ವಲ್ಪ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ರೀತಿಯಲ್ಲಿ ವೈವಾಹಿಕ ಜೀವನದ ಬಗ್ಗೆ ಸಮಸ್ಯೆಗಳಾಗ್ತಕ್ಕಂಥದ್ದು ಇದೆ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನೋಡಬೇಕಾಗತ್ತೆ ಈ ಮಿಥುನ ರಾಶಿಯವರು. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟಾಗ ತುಂಬ ಒಳ್ಳೆಯದಾಗತ್ತೆ ಅಂತೇಳಿ ಹೇಳಬಹುದು. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಬರ್ತಕ್ಕಂಥ ಆರ್ಥಿಕ ಅಂದರೆ ಹಣಕಾಸಿನ ಸಂಬಂಧವಾಗಿ ಅದರ ವಿಷಯವಾಗಿ ನಾವು ಅನಲೈಸ್ ಮಾಡಿದಾಗ ತಕ್ಕ ಮಟ್ಟಿಗೆ ಸಾಧಾರಣ ಫಲಗಳು ದೊರಕುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಈ ಇಪ್ಪತ್ತೈದರಲ್ಲಿ ಆರಂಭದಲ್ಲಿ ಈ ಮಿಥುನ ರಾಶಿಯವರಿಗೆ ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಒಳ್ಳೆಯ ಫಲಗಳನ್ನು ಸ್ವಲ್ಪ ಮಟ್ಟಿಗೆ ನಿಧಾನ ಆಗ್ತಕ್ಕಂಥದ್ದು ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಒಂದು ಆರು ತಿಂಗಳ ನಂತರದಲ್ಲಿ, ಜೂನ್ ನಂತರದಲ್ಲಿ ಸ್ವಲ್ಪ ಒಳ್ಳೆಯ ಫಲಗಳನ್ನು ಆರ್ಥಿಕವಾಗಿ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು ಅಂತೇಳಿ ಹೇಳಬಹುದು. ನಂತರ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರಲ್ಲಿ ಸ್ವಲ್ಪ ಈ ಮಿಥುನ ರಾಶಿಯವರಿಗೆ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದು ಕಾಣಿಸುತ್ತೆ. ಹಾಗಾಗಿ ಆ ಸಮಯದಲ್ಲಿ ಸ್ವಲ್ಪ ಅದರ ಬಗ್ಗೆ ಯೋಚನೆಯನ್ನು ಮಾಡಿ ಮುಂದೆ ಕಾಲಿಟ್ಟಾಗ ತುಂಬ ಒಳ್ಳೆಯದಾಗತ್ತೆ ಅಂತೇಳಿ ಹೇಳಬಹುದು.
ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಆರ್ಥಿಕವಾಗಿ ಸಾಧಾರಣವಾದ ಫಲಗಳನ್ನು ಪಡೆಯುತ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಏನು ನಿರೀಕ್ಷಣೆಯನ್ನು ಇಟ್ಕೊಂಡಿರ್ತಾರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಕೆಲವೊಂದು ಅಡೆತಡೆಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆಯದಾಗ್ಬೋದು ಅಥವಾ ಒಳ್ಳೆಯ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಯೋಚನೆಯನ್ನು ಮಾಡಿಕೊಂಡಿರ್ತಾರೆ, ಒಳ್ಳೆಯ ಫಲಗಳನ್ನು ಸಿಗಬಹುದು ಅಂತೇಳಿ ಯೋಚನೆ ಮಾಡಿರ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿ ಆರ್ಥಿಕ ಪರಿಸ್ಥಿತಿ ಅನ್ನೋದು ಏನು ಹೇಳ್ತೀವಿ, ಸ್ವಲ್ಪ ಫೈನಾನ್ಸ್ ಕಂಡೀಷನ್ ಒಂದು ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಈ ಹೊಸ ವರ್ಷದಲ್ಲಿ ಸ್ವಲ್ಪ ಆರ್ಥಿಕವಾಗಿ ನಷ್ಟ ಆಗ್ತಕ್ಕಂಥ ಸಂಭವ ಕೂಡ ಈ ಮಿಥುನ ರಾಶಿಯವರಿಗೆ ಇದೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಆರ್ಥಿಕದ ಸ್ಥಿತಿ ಕಷ್ಟಗಳಿಂದಲೇ ಕೂಡಿರುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಒಂದು ಮೂರಿಂದ ನಾಲ್ಕು ತಿಂಗಳು ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನಂತರ ಏಪ್ರಿಲ್ ನಂತರ ಸ್ವಲ್ಪ ಮಟ್ಟಿಗೆ ಸುಧಾರಣೆಯು ಸಹ ಆಗತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಎರಡು ಮೂರು ತಿಂಗಳು ಸ್ವಲ್ಪ ಮಟ್ಟಿಗೆ ಪ್ರಾರಂಭದಲ್ಲಿ ಸಮಸ್ಯೆಯನ್ನು ಕಂಡರು ನಂತರದ ದಿನಗಳಲ್ಲಿ ಲಾಭ ಬರ್ತಕ್ಕಂಥದ್ದು ಖಂಡಿತವಾಗಿದೆ. ನಂತರದಲ್ಲಿ ಒಳ್ಳೆಯ ಯಾವುದೋ ಒಂದು ಪೂರ್ವಾರ್ಜಿತ ಆಸ್ತಿ ಆಗಿರ್ಬೋದು ಅಥವಾ ಹಣ ಆಗಿರ್ಬೋದು ಸಿಗತಕ್ಕಂಥ ಒಂದು ಲಕ್ಷಣಗಳು ಸಹ ಇವರಿಗಿದೆ ಅಂತೇಳಿ ಹೇಳಬಹುದು. ಸಂಪೂರ್ಣವಾಗಿ ಮೇ ಅಥವಾ ಜೂನ್ ತಿಂಗಳ ನಂತರ ಇವರು ಏನೆಲ್ಲ ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸಿರ್ತಾರೆ ಅವೆಲ್ಲ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಆಗುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ರಿಲೀಫ್ ಅಂತೇನು ಹೇಳ್ತೀವಿ, ಆ ರಿಲೀಫಲ್ಲಿ ಸಿಗುತ್ತೆ. ನಂತರ ಸ್ವಲ್ಪ ಅನಗತ್ಯ ಖರ್ಚುಗಳು ಸಹ ಹೆಚ್ಚಾಗ್ತಕ್ಕಂಥದ್ದು ಜಾಸ್ತಿಯಾಗಿ ಕಾಣಿಸುತ್ತೆ. ಈ ಸಮಯದಲ್ಲಿ ಬಹಳ ಬುದ್ಧಿವಂತಿಕೆಯಿಂದ, ಅಂದರೆ ನಾವು ಎಲ್ಲಿ ಹಣವನ್ನು ಹೂಡಿಕೆ ಮಾಡ್ತಾ ಇದ್ದೀವಿ ಅಂತ ಸ್ವಲ್ಪ ಗಮನವನ್ನು ಕೊಟ್ಟು ಆ ಅವಧಿಯಲ್ಲಿರ್ತಕ್ಕಂಥದ್ದನ್ನು ಯೋಚನೆಯನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರವಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಂತರದ ದಿನದಲ್ಲಿ ಸ್ವಲ್ಪ ಹಣಕಾಸಿನ ಸಂಬಂಧಪಟ್ಟಾಗಿ ಏನೆಲ್ಲ ಉಳಿತಾಯ ಆಗತ್ತೆ ಅಂತೇಳಿ ಅಂದ್ಕೊಂಡಿರ್ತಾರೆ, ಸ್ವಲ್ಪ ಮಟ್ಟಿಗೆ ಉಳಿತಾಯ ಮಾಡ್ತಕ್ಕಂಥದ್ದು ಕಮ್ಮಿ ಅಂತೇಳಿ ಹೇಳಬಹುದು.
ವೈವಾಹಿಕ ಜೀವನದ ಬಗ್ಗೆ ಬಂದಾಗ ಈ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಆರಂಭ ಮಿಥುನ ರಾಶಿಯವರಿಗೆ ಒಳ್ಳೆಯ ಉತ್ತಮವಾಗಿ ಇದೆ ಅಂತೇಳಿ ಹೇಳಬಹುದು. ವೈವಾಹಿಕ ಸಂಬಂಧದಲ್ಲಿ ಒಳ್ಳೆಯ ಪ್ರೀತಿ ಆಗ್ತಕ್ಕಂಥದ್ದು, ಸಂಬಂಧ ಇನ್ನಷ್ಟು ಗಟ್ಟಿಯಾಗ್ತಕ್ಕಂಥ ಲಕ್ಷಣಗಳು ಜಾಸ್ತಿ ಇದೆ ಅಂತೇಳಿ ಹೇಳ್ಬೋದು. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಸಂಚಾರದಿಂದ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಆಗತ್ತೆ. ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಜಗಳ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಇವರಿಬ್ಬರ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಒತ್ತಡ ಆಗ್ತಕ್ಕಂಥ ಲಕ್ಷಣಗಳು ಇದೆ. ವಿದ್ಯಾರ್ಥಿಗಳು ಮತ್ತು ಮಕ್ಕಳ ದೃಷ್ಟಿಯಿಂದ ನೋಡಿದಾಗ ಮಕ್ಕಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಿರುವುದಿಲ್ಲ. ಬಹಳ ಉತ್ತಮವಾಗಿ ಎರಡು ಸಾವಿರದ ಇಪ್ಪತ್ತೈದು ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಹಿರಿಯರ ತಂದೆ ತಾಯಿಯರ ಜೊತೆ ಒಳ್ಳೆಯ ಸಮಯ ಮತ್ತು ಒಳ್ಳೆಯ ಸಂಬಂಧ ಉತ್ತಮ ಆಗ್ತಕ್ಕಂಥದ್ದು ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಈ ಕೆಲವು ತಿಂಗಳುಗಳು ಕುಟುಂಬ ಜೀವನಕ್ಕೆ ಬಹಳ ಉತ್ತಮವಾಗಿದೆ ಅಂತೇಳಿ ಹೇಳಬಹುದು. ಈ ಸಮಯದಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಹೋಗ್ತಕ್ಕಂಥ ಲಕ್ಷಣಗಳು ಸಹ ಜಾಸ್ತಿಯಾಗಿ ಇದೆ. ಅದೇ ಸಮಯದಲ್ಲಿ ಅತ್ಯುತ್ತಮವಾದ ಕ್ಷಣಗಳನ್ನು ಮನೆಯವರೊಂದಿಗೆ ಕಳೀತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳ್ಬೋದು. ಈ ಟೋಟಲಾಗಿ ನಾವೇನು ಹೇಳಬೇಕು ಅಂದರೆ, ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಮಿಶ್ರ ಫಲಗಳನ್ನು ತರುತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಈ ಮಿಥುನ ರಾಶಿಯವರಿಗೆ ಗುರುವಿನ ಒಂದು ಅನುಗ್ರಹದಿಂದ ಸ್ವಲ್ಪ ಮಟ್ಟಿಗೆ ಒಂದು ಮೂರು ನಾಲ್ಕು ತಿಂಗಳು ಸಂತೋಷ ಸಾಕಷ್ಟು ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ವರ್ಷದ ಕೊನೆಯ ವಾತಾವರಣ ಶಾಂತಿ ಮತ್ತು ಸಂತೋಷದಿಂದ ಕೂಡಿರುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಕೆಲಸದ ವಿಚಾರದಲ್ಲಿ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು ಇದೆ. ಸ್ವಲ್ಪ ಮಟ್ಟಿಗೆ ಮನೆಯವರೊಂದಿಗೆ ಉತ್ತಮವಾದ ಕ್ಷಣಗಳನ್ನು ಕಳಿಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿರ್ತಾರೆ ಆ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಇದು ಎಲ್ಲಿವರೆಗೂ ಇದೆ ಅಂದರೆ ವರ್ಷ ಪೂರ್ತಿ ಇದೆಯಾ ಅಂದರೆ ಖಂಡಿತವಾಗಿಲ್ಲ. ನವೆಂಬರ್ ನಂತರದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥದ್ದು ಖಂಡಿತವಾಗಿದೆ. ಅತ್ಯುತ್ತಮವಾದ ಒಂದು ಕ್ಷಣಗಳು ಅಂತ ಏನು ಹೇಳ್ತೀವಿ, ಪ್ರವಾಸದ ಬಗ್ಗೆ ಮನೆಯವರೊಂದಿಗೆ ಹೋಗ್ತಕ್ಕಂಥ ಒಂದು ಸನ್ನಿವೇಶಗಳು ಜಾಸ್ತಿಯಾಗಿ ಕಾಣಿಸುತ್ತೆ.
ವಿಶೇಷವಾಗಿ ಯಾರೆಲ್ಲ ಈ ವೃತ್ತಿಗೆ ಸಂಬಂಧಪಟ್ಟಾಗಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಮಿಥುನ ರಾಶಿಯವರು, ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿ ಮುಂದೆ ಫಲಿತಾಂಶಗಳು ಕಾಣಿಸುತ್ತೆ. ಜನವರಿಯಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ಜನವರಿಯಿಂದ ಮಾರ್ಚ್ ತಿಂಗಳ ಈ ಅವಧಿಯಲ್ಲಿ ಒಳ್ಳೆಯ ವೃತ್ತಿಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯ ತೊಂದರೆಗಳು ಇರುವುದಿಲ್ಲ. ಒಳ್ಳೆಯ ಡೆವಲಪ್ಮೆಂಟ್, ಬೆಳವಣಿಗೆ ಸಹ ಆಗ್ತಕ್ಕಂಥ ಈ ಮೂರು ತಿಂಗಳಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಸ್ವಲ್ಪ ಮಟ್ಟಿಗೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಅನುಕೂಲಗಳು ಸಹ ಆಗ್ತಕ್ಕಂಥದ್ದಿರುತ್ತೆ. ನಂತರದ ಮೇ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಕೆಲಸದ ವಿಚಾರವಾಗಿ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು ಅಥವಾ ಸಹೋದ್ಯೋಗಿಗಳ ಜೊತೆ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದು ಇವು ಮೇ ನಂತರದಲ್ಲಿ ಕಾಣಿಸುತ್ತೆ. ಹೊಸ ಕೆಲಸ ಹುಡುಕ್ತಾ ಇದ್ದಾಗ ಏಪ್ರಿಲ್ ಮೇ ಒಳಗಾಗಿ ಮಾಡಿದಾಗ ಖಂಡಿತವಾಗಿ ಕ್ಲಿಕ್ ಆಗ್ತಕ್ಕಂಥ ಲಕ್ಷಣ ಇದೆ ಅಂತೇಳಿ ಹೇಳಬಹುದು. ನಂತರದ ದಿನದಲ್ಲಿ ಸ್ವಲ್ಪ ಹಿತಶತ್ರುಗಳು ಅಂತ ನಾವೇನು ಹೇಳ್ತೀವಿ, ತೊಂದರೆ ಆಗ್ತಕ್ಕಂಥದ್ದು ಆ ಅವಧಿಯಲ್ಲಿ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಮುಂದಕ್ಕೆ ಹೋಗಬೇಕು ಅಂತೇಳಿ ಹೇಳ್ಬೋದು. ನಂತರದ ಕೊನೆಯ ಎರಡು ಸಾವಿರದ ಇಪ್ಪತ್ತೈದು ನವಂಬರ್ ಡಿಸೆಂಬರಲ್ಲಿ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಫಲಿತಾಂಶಗಳನ್ನು ನಿರೀಕ್ಷಣೆಯನ್ನು ಮಾಡ್ಬೋದು. ಅದೇ ರೀತಿಯಲ್ಲಿ ವ್ಯಾಪಾರಿಗಳಾಗಿರ್ತಕ್ಕಂಥವ್ರಿಗೆ ಒಳ್ಳೆಯ ಫಲಿತಾಂಶಗಳು ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಏನಪ್ಪ ಅಂದರೆ, ಈ ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರು ಹೊಸ ವರ್ಷ ತುಂಬ ಶುಭವಾಗಿದೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಹೈಯರ್ ಸ್ಟಡೀಸ್ ಅಂತ ಮಾಡಬೇಕು ಅಂತ ಇದ್ದಾರೆ, ಆ ಪರೀಕ್ಷೆಗಳನ್ನು ಬರೀಬೇಕು ಅಂತ ಕಾತುರವಾಗಿರ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಉತ್ತಮವಾದ ಸಮಯ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಅತ್ಯುತ್ತಮವಾದ ರಿಸಲ್ಟ್ ಅಂತ ಹೇಳ್ತೀವಿ. ಈ ರಿಸಲ್ಟು ಫಲಿತಾಂಶ ನಿರೀಕ್ಷಣೆಯನ್ನು ವಿದ್ಯಾರ್ಥಿಗಳಾಗಿರ್ತಕ್ಕಂಥವರು ಖಂಡಿತವಾಗಿ ಮಾಡ್ಬೋದು. ವಿಶೇಷವಾಗಿ ಒಳ್ಳೆಯ ಸುಧಾರಣೆಯನ್ನು ಈ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡ್ಬೋದು ಅಂತೇಳಿ ಹೇಳ್ಬೋದು. ಮತ್ತು ಯಾರೆಲ್ಲ ಈ I A S ಅಥವಾ I P S ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಬೇಕು ಅಂತ ಯೋಚನೆಯಲ್ಲಿದ್ದಾಗ ಕೆಲವು ಸಮಯವನ್ನು ಕಾಯ್ತಕ್ಕಂಥದ್ದು ಒಳ್ಳೆಯದು ಅಂತೇಳಿ ಹೇಳ್ಬೋದು. ಮಿಥುನ ರಾಶಿಯವರಿಗೆ ಒಳ್ಳೆಯ ಒಂದು ಫಲಿತಾಂಶ ಅಂದರೆ ಸೆಪ್ಟೆಂಬರ್ ನಂತರದಲ್ಲಿ ಈ ರೀತಿಯ I A S I P S exam ತಗೊಂಡಾಗ ಒಳ್ಳೆಯ ಒಂದು ಫಲಿತಾಂಶ ಸಿಗ್ತಕ್ಕಂಥದ್ದು ಇದೆ ಅಂಥೇಳಿ ಹೇಳಬಹುದು. ಆರೋಗ್ಯದ ವಿಚಾರವಾಗಿ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ವರ್ಷದ ಕೆಲವು ತಿಂಗಳು ಪ್ರಾರಂಭದಲ್ಲಿ ಚೆನ್ನಾಗಿರುತ್ತೆ, ನಂತರದ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅಂತೇಳಿ ಹೇಳ್ಬೋದು. ಈ ಸಮಯದಲ್ಲಿ ಮಿಥುನ ರಾಶಿಗೆ ಸೇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಮಾನಸಿಕವಾಗಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಯಾಕೆಂದರೆ ಯಾವಾಗ ಆರೋಗ್ಯ ಕೆಡುತ್ತೆ, ನಂತರದ ದಿನಗಳಲ್ಲಿ ಯೋಚನೆಯನ್ನು ಮಾಡಿ ಅದರ ಮುಖಾಂತರ ಇನ್ನಷ್ಟು ಆರೋಗ್ಯ ಕೆಡ್ತಕ್ಕಂಥ ಸಮಸ್ಯೆಗಳು ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತೇಳಿ ಹೇಳ್ಬಹುದು. ಯಾವುದೇ ರೀತಿಯ ಒಂದು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಂದಾಗ ಅದನ್ನು ನಿರ್ಲಕ್ಷಿಸದೆ, ಜ್ವರ ಬಂತು ಏನೂ ಆಗಲ್ಲ ಅಂತ ಯೋಚನೆ ಮಾಡಿ ಕೆಲವರು ಬಿಡ್ತಕ್ಕಂಥ ಸಂದರ್ಭ ಜಾಸ್ತಿ ಇರುತ್ತೆ. ಅದನ್ನು ನೆಗ್ಲಿಜೆನ್ಸಿ ಅಂತ ಹೇಳಿದ್ರೆ ಅದನ್ನು ಮಾಡದಿರ ಸ್ವಲ್ಪ ಮಟ್ಟಿಗೆ ಆ ಸಮಯದಲ್ಲಿ ಯೋಚನೆಯನ್ನು ಮಾಡಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿದಾಗ ಒಳ್ಳೆಯ ಆರೋಗ್ಯವನ್ನು ಸುಧಾರಣೆ ಅಂತ ಹೇಳ್ತೇವಲ್ಲ, ಅದನ್ನು ಕಾಣ್ಬೋದು ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ಮಿಥುನ ರಾಶಿಯವರಿದ್ದಾರೆ, ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟಾಗ ತುಂಬ ಪಾಸಿಟಿವ್ ರಿಸಲ್ಟ್ ಅಂತೇವಲ್ವ, ಆ ರೀತಿಯಾಗಿ ಸಿಕ್ಕತಕ್ಕಂಥದ್ದು ಖಂಡಿತವಾಗಿ ಆಗುತ್ತೆ. ನಂತರದ ದಿನಗಳಲ್ಲಿ ಬರ್ತಕ್ಕಂಥ ಸ್ವಲ್ಪ ಮಟ್ಟಿಗೆ ಈ ಗುರು ಬದಲಾವಣೆಯಿಂದ ಸ್ವಲ್ಪ ಮಟ್ಟಿಗೆ ವ್ಯಾಪಾರದಲ್ಲಿ ಪ್ರಗತಿಯನ್ನು ಕಾಣಬಹುದು ಅಂತೇಳಿ ಹೇಳಬಹುದು. ಗುರುವಿನ ಅನುಗ್ರಹದಿಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಏಕಾಗ್ರತೆ ಅಂತೇನು ಹೇಳ್ತೀವಿ, ಪಾಸಿಟಿವ್ನೆಸ್ ಅನ್ನೋದು ಜಾಸ್ತಿಯಾಗಿ ಒಳ್ಳೆಯ ಅಧ್ಯಯನವನ್ನು ಸಹ ಮಾಡಿದಾಗ ಒಳ್ಳೆಯ ಫಲಿತಾಂಶಗಳನ್ನು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಿ ಸಿಗುತ್ತೆ ಅಂತೇಳಿ ಹೇಳಬಹುದು. ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯಾಗಿದ್ದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನು ಸ್ವಲ್ಪ ಎಫರ್ಟು ಅಂತ ಹೇಳ್ತೀವಿ, ಆ ಎಫರ್ಟನ್ನು ಹಾಕಿ ವ್ಯಾಪಾರವನ್ನು ಮಾಡಿದಾಗ ಒಳ್ಳೆಯ ಫಲಿತಾಂಶಗಳನ್ನು ನೀಡೋದಕ್ಕೆ ಅದು ಸಹಕಾರವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಸ್ವಲ್ಪ ವೈವಾಹಿಕ ಜೀವನದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು ಇರೋದರಿಂದ ಸಣ್ಣ ಪುಟ್ಟ ಗಲಾಟೆ ಗೊಂದಲಗಳು ಬಂದಾಗ ಮನೆಯಲ್ಲೇ ಆ ಸಮಸ್ಯೆಗಳನ್ನು ಬಗೆಹರಿಸಿ ಮುಂದಕ್ಕೆ ಹೋಗೋದು ತುಂಬ ಒಳ್ಳೆಯದು ಅಂಥೇಳಿ ಹೇಳಬಹುದು. ಮುಂದಿನ ಈ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ ಮುಂದಿನ ರಾಶಿ ಕಟಕ ರಾಶಿಯ ಬಗ್ಗೆ ನಾವು ವಿಡಿಯೋವನ್ನು ಮಾಡಿದಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ಫಲಿತಾಂಶಗಳನ್ನು ಅಥವಾ ಫಲಗಳನ್ನು ಈ ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರ.